ಎಲ್ಲರಿಗೂ ನಮಸ್ಕಾರ. ಈ ದೇಶ ಕಂಡಂಥ ಅದ್ಭುತ ವಾಗ್ಮಿಗಳಲ್ಲಿ ಮಾನ್ಯ ಜಗನ್ನಾಥರಾವ್ ಜೋಶಿ ಅವರು ಒಬ್ಬರು. ಜಗನ್ನಾಥರಾವ್ ಜೋಶಿ ಅವರಿಗೆ ರಾಜಕೀಯ, ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಯಾವುದೇ ವಿಷಯವನ್ನು ಕೊಟ್ಟರೂ ಕೂಡ ಅತ್ಯಂತ ಅಧಿಕೃತವಾಗಿ, ನಿಖರವಾಗಿ ಆ ವಿಷಯವನ್ನು ಮಂಡಿಸಬಲ್ಲಂಥ ಕ್ಷಮತೆ, ಶಕ್ತಿ ಶ್ರೀಯುತ ಜಗನ್ನಾಥರಾವ್ ಜೋಶಿ ಅವರಿಗಿತ್ತು. ಇಂಥ ಅದ್ಭುತ ವಾಗ್ಮಿಯಾಗಿದ್ದಾಗಲೂ ಸಹ ಜಗನ್ನಾಥರಾವ್ ಜೋಶಿಯವರು ಒಂದು ಸಣ್ಣ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ತಡವರಿಸಿದಂಥ ಒಂದು ಘಟನೆಯನ್ನು ತಮ್ಮೆದುರಿಗೆ ಹಂಚ್ಕೋತೀನಿ. ಜಗನ್ನಾಥರಾವ್ ಜೋಶಿಯವರು ಸಂಘದ ಪ್ರಚಾರಕರಾಗಿದ್ದರು. ಪ್ರಚಾರಕರಾಗುವ ಮೊದಲು ಬೆಳಗಾವಿಯಲ್ಲಿ ನಿತ್ಯ ಶಾಖೆಗೆ ಅವರು ಹೋಗ್ತಾ ಇದ್ರು. ಬೆಳಗಾವಿಯಲ್ಲಿ ಒಂದು ದಿವಸ ಸಂಘದ ಶಾಖೆಯಲ್ಲಿ ಎಲ್ಲ ಸ್ವಯಂ ಸೇವಕರಿಗೆ ಸೂಚನೆ ಕೊಡಲಾಯಿತು, ನೀವು ಆಯ್ಕೆ ಮಾಡಿಕೊಂಡಂಥ ಒಂದು ವಿಷಯದ ಬಗ್ಗೆ 3-4 ನಿಮಿಷ ಮಾತಾಡಿ ಅಂತ. ಇವರ ಸರದಿ ಬಂದಾಗ, ಅಂದರೆ ಜಗನ್ನಾಥರಾಯರ ಸರದಿ ಬಂದಾಗ ಜಗನ್ನಾಥರಾಯರು ಎದ್ದು ನಿಂತ್ಕೊಂಡ್ರು. ಅವರು ಮಾತಾಡಬೇಕಾದಂಥ ವಿಷಯದ ಕುರಿತು 3-4 ವಾಕ್ಯಗಳನ್ನು ಮಾತ್ರ ಮಾತಾಡಿದರು, ಹಾಗೆ ಕೂತ್ಕೊಂಡ್ಬಿಟ್ರು. ಎಲ್ರಿಗೂ ಆಶ್ಚರ್ಯ ಆಯಿತು. ಇಷ್ಟು ಒಳ್ಳೆಯ ವಾಗ್ಮಿ, ಇಷ್ಟು ಒಳ್ಳೆಯ ಮಾತುಗಾರ, ಅವರಿಗೆ ಗೊತ್ತಿರುವಂಥ ವಿಷಯವನ್ನು ಮಾತಾಡೋ ಬದಲು 3-4 ವಾಕ್ಯ ಹೇಳಿ ನಿಲ್ಲಿಸ್ಬಿಟ್ರಲ್ಲ ಅಂತ ಕೆಲವರಿಗೆ ಆಶ್ಚರ್ಯ ಆಯಿತು. ಅಷ್ಟೇ ಅಲ್ಲ, ಗೆಳೆಯರೆಲ್ಲ ಅವರನ್ನ ಗೇಲಿ ಮಾಡಿದ್ರು ಕೂಡ, ಬಹಳ ಚೆನ್ನಾಗಿ ಮಾತಾಡಿದ್ಯಾ ಬಿಡು ಅಂತ. ಜಗನ್ನಾಥರಾಯರು ಯಾವುದಕ್ಕೂ ಉತ್ತರ ಕೊಟ್ಟಿಲ್ಲ. ಈ ಘಟನೆಯಾಗಿ ಒಂದೆರಡು ವಾರಗಳಲ್ಲಿ ಇನ್ನೊಂದು ಘಟನೆ ನಡೆಯುತ್ತೆ. ಅದೇನೆಂದರೆ, ಜಗನ್ನಾಥರಾಯರು ಹಿಂದೂ ಸಂಸ್ಕೃತಿ ಅನ್ನೋ ವಿಷಯದ ಬಗ್ಗೆ ಬೇರೊಂದು ಕಡೆಗೆ ಉಪನ್ಯಾಸ ಮಾಡಬೇಕಾಗತ್ತೆ. ಸುಮಾರು 1 ಗಂಟೆಗಳಿಗೂ ಹೆಚ್ಚು ಸಮಯ ನಿರರ್ಗಳವಾಗಿ ಜಗನ್ನಾಥರಾಯರು ಆ ವಿಷಯದ ಬಗ್ಗೆ ಮಾತಾಡ್ತಾರೆ. ಇದನ್ನು ತಿಳ್ಕೊಂಡಂಥ ಅವರ ಸಹಪಾಠಿಗಳು, ಅವರ ಜೊತೆಯಲ್ಲಿದ್ದಂಥವರು ಜಗನ್ನಾಥರಾಯರನ್ನು ಕೇಳ್ತಾರೆ, ಆವತ್ತು ಶಾಖೆಯಲ್ಲಿ 3-4 ನಿಮಿಷಕ್ಕೇ ನೀವು ಮಾತನ್ನು ನಿಲ್ಲಿಸ್ಬಿಟ್ರಿ, ಇವತ್ತು 1 ಗಂಟೆಗೂ ಹೆಚ್ಚು ಸಮಯ ಹಿಂದೂ ಸಂಸ್ಕೃತಿ ಬಗ್ಗೆ ಮಾತಾಡಿದ್ರಲ್ಲ, ಹೇಗೆ ಸಾಧ್ಯ ಆಯಿತು ಅಂತ ಕೇಳಿದ್ರಂತೆ. ಜಗನ್ನಾಥರಾಯರು ಆಗ ಹೇಳಿದಂಥ ಸಂಗತಿ ಇದೆಯಲ್ಲ, ಆಗ ಹೇಳಿದಂಥ ಮಾತಿದೆಯಲ್ಲ, ಅದು ಬಹಳ ಬಹಳ ವಿಶೇಷವಾದಂಥದ್ದು. ಏನು ಗೊತ್ತಾ? ಜಗನ್ನಾಥರಾಯರು ಹೇಳಿದ್ರಂತೆ, ಆವತ್ತು ಶಾಖೆಯಲ್ಲಿ ನಾನು ಯಾವ ವಿಷಯದ ಬಗ್ಗೆ ಮಾತಾಡಬೇಕಾಗಿತ್ತೋ ಅದು ನನಗೆ ಇಲ್ಲಿಗೆ ಇಳಿದಿರಲಿಲ್ಲ ಅಂತ ತನ್ನ ಎದೆಯನ್ನು ಮುಟ್ಟಿಕೊಂಡು ಹೇಳಿದ್ರಂತೆ. ಅಂದರೆ ತಾನು ಏನು ಮಾತಾಡಬೇಕಾಗಿತ್ತೋ ಅದು ನನಗೆ ಹೃದ್ಗತ ಆಗಿರಲಿಲ್ಲ, ನನ್ನ ರಕ್ತದಲ್ಲಿ ಇಳಿರಲಿಲ್ಲ, ನಾನು ಇದನ್ನು ಅರ್ಥ ಮಾಡಿಕೊಂಡಿರಲಿಲ್ಲ. ಹಾಗಾಗಿ ಆವತ್ತು ಕೇವಲ 3-4 ವಾಕ್ಯಗಳಿಗೆ ನನ್ನ ಮಾತು ಸೀಮಿತ ಆಗೋಯ್ತು. ಅದರ ನಂತರ ಆ ಎಲ್ಲ ವಿಷಯಗಳನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡಿದೆ, ಇವತ್ತು ನಾನು ಮಾತಾಡಬಲ್ಲೆ ಅಂತ ಹೇಳಿದ್ರಂತೆ. ಇದು ಜಗನ್ನಾಥರಾಯರ ವ್ಯಕ್ತಿತ್ವವನ್ನು ತೋರಿಸುತ್ತೆ.
ಹೀಗೆ ಜಗನ್ನಾಥರಾಯರು ತಾನು ಮಾತಾಡಿದ್ದನ್ನು ಅನುಭವಿಸಿದರು, ತನ್ನ ಅನುಭವವನ್ನು ಹೇಳಿದರು, ನುಡಿದಂತೆ ನಡೆದರು, ನಡೆದಂತೆ ನುಡಿದರು. ಹಾಗಾಗಿ ಇಡೀ ದೇಶಾದ್ಯಂತ ಜಗನ್ನಾಥರಾಯರ ಮಾತಿಗೆ, ಜಗನ್ನಾಥರಾಯರಿಗೆ ಅಷ್ಟೊಂದು ಗೌರವ, ಅಷ್ಟೊಂದು ಘನತೆ ಬಂದಿದ್ದು ಇಂತಹ ನಡವಳಿಕೆಗಾಗಿ. ತಾನು ಕೇವಲ ಮಾತುಗಾರ ಅಲ್ಲ, ಅದನ್ನು ನಡೆದು ತೋರಿಸಬೇಕು ಎನ್ನುವಂತಹ ವ್ಯಕ್ತಿತ್ವ ಅವರದಾಗಿತ್ತು. ಇಂತಹ ವಿಶೇಷ ವ್ಯಕ್ತಿತ್ವ ಅದು ಮಾನ್ಯ ಜಗನ್ನಾಥರಾವ್ ಜೋಶಿ ಅವರದು. ನಮಸ್ಕಾರ.